ಂತಹ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂತಂದ್ರೆ ಸೊ ದರ್ಶನ್ ಸರ್ ಅವರು ಒಂದು ಇನ್ಸಿಡೆಂಟ್ ಆಯ್ತು ಅದರಲ್ಲಿ ಅದರ ಬಗ್ಗೆ ಹೇಳೋದಕ್ಕೆ ನಾನು ಕಾನೂನು ತಜ್ಞನೂ ಅಲ್ಲ ಒಂದು ಕನ್ನಡ ಚಿತ್ರರಂಗ ಆಗಿ ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ಯಾರಿಗೆ ಒಂದು ವ್ಯಕ್ತಿಗೆ ಸಮಸ್ಯೆ ಆದಾಗ ಅಥವಾ ವೈರಲ್ ಆದಾಗ ಕನ್ನಡ ಚಿತ್ರರಂಗ ಆಗಿರ್ಬೋದು ಅಥವಾ ರಾಜಕೀಯ ಆಗಿಬೋದು ಅವ್ರ ಮನೆಗೆ ಭೇಟಿ ನೀಡ್ತಾ ಇರ್ತಾರೆ ಸೊ ಇದು ಈ ಒಂದು ಇದಾದಾಗ ಪ್ರಾಬ್ಲಮ್ ಆದಾಗ ಸೊ ಕನ್ನಡ ಚಿತ್ರರಂಗದವರು ರಾಜಕೀಯ ಯಾರು ಭೇಟಿ ನೀಡೋಕೆ ಆಗ್ತಾ ಇಲ್ಲ ರೇಣುಕಾ ಸ್ವಾಮಿ ಅವ್ರ ಮನೆಗೆ ಭೇಟಿ ನೀಡಿಲ್ಲ ಸಾಂತ್ವನ ಹೇಳಕ್ಕೆ ಆಗ್ತಾ ಇಲ್ಲ ಆ ಒಂದು ಪರಿಸ್ಥಿತಿ ಬಂದಿದೆ ಅದ್ರ ಬಗ್ಗೆ ಗೊತ್ತಿಲ್ಲ ಅದಕ್ಕೆ ಏನೇನು ಕಾರಣಗಳು ಅಂತ ಅದನ್ನೇ ಅನಲೈಸ್ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿವೆ ನನಗೆ ಅದ್ರ ಬಗ್ಗೆ ಮಾತಾಡೋದು ಅನಿಸುತ್ತೆ ಅದು ಒಂದು ಈಗ ಕಾನೂನು ಅಲ್ಲಿ ಒಂದು ಕಾನೂನು ವ್ಯವಸ್ಥೆಯ ಸಮಸ್ಯೆ ಸೊ ಅದಕ್ಕೆ ಕಾನೂನಿದೆ ಕಾನೂನು ತನ್ನ ಕೆಲಸ ಮಾಡುತ್ತೆ ಇಲ್ಲಿ ನಿಷ್ಪಕ್ಷವಾಗಿ ಆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕಂಡು ಕಾಣಿಸ್ತಾ ಇದೆ ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದಿರೋದು ಬಿಡೋದು ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆಯೂ ಯಾವುದೋ ಫಾರ್ಮ್ ಮಾಡ್ಕೊಳ್ದಿರಿ ಒಳ್ಳೇದು ಪೊಲೀಸ್ ವ್ಯವಸ್ಥೆ ಇದೆ ಕೋರ್ಟಿನ ವ್ಯವಸ್ಥೆ ಇದೆ ಅದರಲ್ಲೂ ಅದನ್ನು ಮಾಡುತ್ತೆ ಆದರೆ ನಾವು ಇವತ್ತು ಮಾತಾಡಬೇಕಾಗಿರುವಂಥ ವಿಷಯಗಳು ಬೇಕಾದಷ್ಟು ನಮ್ಮಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ಇವತ್ತು ನೀಟಿನ ಸಮಸ್ಯೆ ಇದೆ ಸೊ ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ ನಿರುದ್ಯೋಗ ಸಮಸ್ಯೆ ಇದೆ ಇವೆಲ್ಲವೂ ನಮಗೆ ತುಂಬ ಮುಖ್ಯ ಆಗುತ್ತೆ ಸೊ ಅವುಗಳ ಬಗ್ಗೆಯೂ ನಾವು ಮಾತಾಡಬೇಕಾದ್ರೆ ಇದನ್ನು ಓಕೆ ಇದು ನೀವು ಬರೀ ಟಿ ಆರ್ ಪಿ ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯವಾಗಿ ಮಾಧ್ಯಮ ಇವೆಲ್ಲವನ್ನೂ ಎತ್ತು ತೋರಿಸ್ಬೇಕಾಗುತ್ತೆ ಫೈನ್ ಅದನ್ನು ಮಾಡಿ ಅದನ್ನೂ ಒಂದು ಸಮಸ್ಯೆ ಆದರೆ ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಇಷ್ಟು ಸಕ್ರಿಯವಾಗಿಲ್ಲ ಅಲ್ಲೂ ಅಪರಾಧ ನಡೆದಿತ್ತು ಅಲ್ಲೂ ಅನ್ಯಾಯ ಆಗಿತ್ತಲ್ಲ ಸೊ ಎಲ್ಲವನ್ನು ನಿಷ್ಪಕ್ಷಪಾತವಾಗಿ ನೋಡುವಂಥ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬೆಳೆಸ್ಬೇಕಾಗ್ತದೆ ನಿಜ ಇವತ್ತು ಒಂದು ವ್ಯಾಪಾರ ಸಿನಿಮಾ ಕೂಡ ಒಂದು ವ್ಯಾಪಾರ ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ ಬಟ್ ಅದರೊಳಗಡೆ ನಮ್ಮ ಮೂಲ ಉದ್ದೇಶಗಳನ್ನು ಸಮಸ್ಯೆಗಳನ್ನು ಜನಪರವಾಗಿರುವ ದನಿಯನ್ನು ಕಳ್ಕೊಬಾರ್ದು ಸೊ ಅದಾಗ್ತಕ್ಕೆ ಸರ್ ನೀಟ್ ಹೇಳಿದ್ರು ನೀಟ ಮತ್ತು ಬಿಸಿ ಊಟ ಕೊಡ್ತಿರೋರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆಲ್ಲ ಕಮ್ಮಿ ಸಂಬಳ ಬರ್ತಾಯಿದೆ ಅಂತಂದು ಹೇಳಿದ್ರು ಸೊ ಅದಕ್ಕೆಲ್ಲ ಅಂತ್ಯ ಯಾವಾಗ ಸಿಗ್ಬೋದು ಅಂತ ಜಾಗೃತವಾಗಿ ಜನ ಜಾಗೃತವಾಗಿರ್ಬೇಕು ಓಟ್ ಹಾಕ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದೇ ಎದ್ದು ಪ್ರಶ್ನೆ ಕೇಳಬೇಕು ಈಗದೇ ಸರ್ ಇದು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಒಂದು ಆ್ಯಪ್ಸ್ ಆಗ್ತದೆ ನಮ್ಮ ಅದು ಜಸ್ಟ್ ಆಸ್ಕಿಂಗ್ ಅಂತ ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳೋದಕ್ಕೆ ಯಾಕಂದರೆ ನಾವೆಲ್ಲ ನಾವೇ ಇಲ್ಲಿ ಪ್ರಜಾಪ್ರಭುಗಳು ಪ್ರಭುಗಳ್ ನಾವೇ ಯಾರೂ ದೊಡ್ಡವರಲ್ಲ ನಾವು ನಮಗಿಂತ ದೊಡ್ಡವರಲ್ಲ ಪ್ರಧಾನಿ ಆಗಲಿ ಮುಖ್ಯಮಂತ್ರಿ ಆಗಲಿ ಯಾರೂ ನಮಗಿಂತ ದೊಡ್ಡವರಲ್ಲ ಪ್ರಜೆನೇ ಪ್ರಭು ಇರಲಿ ಪ್ರಜೆ ಪ್ರಶ್ನೆ ಕೇಳಲಿಲ್ಲ ಅಂದರೆ ಬದಲಾವಣೆ ಆಗಲಿಕ್ಕೆ ಸಾಧ್ಯವಿಲ್ಲ ಪ್ರಜೆ ಎದ್ದು ನಿಂತ್ಕೋಬೇಕು ಪ್ರಜೆ ಪ್ರಶ್ನೆ ಕೇಳಲಿಲ್ಲ ಅವತ್ತು ಖಂಡಿತ ಬದಲಾವಣೆ ಆಗುತ್ತೆ